ನಾಪೋಕ್ಲು ಬಳಿಯ ಬೇತು ಗ್ರಾಮದ ಕಾಫಿ ತೋಟವೊಂದರಲ್ಲಿ ಬೆಂಕಿ ಅವಘಡ ಸಂಭವಿಸಿ ಕಾಫಿ ಗಿಡಗಳು ಸುಟ್ಟು ಕರಕಲಾಗಿದ್ದು, ಗ್ರಾಮಸ್ಥರು ಸಮಯ ಪ್ರಜ್ಞೆ ಮೆರೆದು ಬೆಂಕಿ ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ನಾಪೋಕ್ಲು ಬಳಿಯ ಬೇತು ಗ್ರಾಮದ ಶ್ರೀ ಮಕ್ಕಿ ದೇವಾಲಯಕ್ಕೆ ತೆರಳುವ ರಸ್ತೆಯಲ್ಲಿರುವ ಕೀತಿಯಂಡ ನಾಣಯ್ಯ ಎಂಬುವರ ಕಾಫಿ ತೋಟದಲ್ಲಿ ಶುಕ್ರವಾರ ಮಧ್ಯಾಹ್ನ ಆಕಸ್ಮಿಕವಾಗಿ ಬೆಂಕಿ ಅವಘಡ ಸಂಭವಿಸಿದೆ. ಇದರಿಂದ ಕೆಲವು ಕಾಫಿ ಗಿಡಗಳು ಸುಟ್ಟು ಹೋಗಿವೆ. ಅವಘಡ ಸಂಭವಿಸುವ ಸಂದರ್ಭ ಪಕ್ಕದ ತೋಟದ ಮಾಲೀಕರಾದ ಮುಂಡಂಡ ಚೇತನ್, ತೋಟದ ಮೇಲ್ವಿಚಾರಕ ರಾಜೇಶ್, ನಾಪೋಕ್ಲುವಿನ ಆಟೋ ಚಾಲಕರಾದ ರಜಾಕ್, ಸುಕುಮಾರನ್ ಹಾಗೂ ಕಾರ್ಮಿಕರಾದ ಕುಮಾರ, ಮೋನೀಶ್ ಎಂಬುವರು ಸಮಯ ಪ್ರಜ್ಞೆ ಮೆರೆದು ಬಿಂದಿಗೆಯಲ್ಲಿ ನೀರು ತಂದು ಬೆಂಕಿ ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇದರಿಂದಾಗಿ ಭಾರೀ ಅನಾಹುತ ತಪ್ಪಿದಂತಾಗಿದೆ. ತೋಟದ ಬದಿಯಲ್ಲೇ ವಿದ್ಯುತ್ ತಂತಿಗಳು ಹಾದು ಹೋಗಿದ್ದು, ತೆಂಗಿನ ಮರದ ಗರಿಗಳು ವಿದ್ಯುತ್ ತಂತಿಯ ಮೇಲೆ ಬಿದ್ದ ಪರಿಣಾಮ ಬೆಂಕಿ ಅವಘಡ ಸಂಭವಿಸಿರಬಹುದೆಂದು ಶಂಕಿಸಲಾಗಿದೆ.
ಈ ತಂಗೆ ಮಾಡ್ತಾರಲ್ಲ. ಕಪ್ಪಲ್ಲ ನೀರು ಕಪ್ಪಲ್ಲ ದಂಡ.
ಇದು ಅಂಕಲ್ ಇಲ್ಲ ಇಲ್ಲಿ.
ಅಲ್ಲ, ದಂಡು ಗಿಡ ಓರ್ ಗಿಡ ಮಕ್ಕ ನಾರಾಯಣ ಅದಂಗೆ ಹೊಡಿ, ನನ್ನ ಹೆಸರು ಬರ್ತದೆ, ನಾನು ಬರೋದಿಲ್ಲ ನೀವು. ಹಾ, ಅಲ್ಲ ಮಕ್ಕ ಓಡೋದು ಸಪ್ಪಾಲ ಐತ ತೋಟ ನೀರು ಬೂಕ ನೀರಟ್ಟ ಬಾರಿ ಮಕ್ಕಳನ್ನ ಹೋಯ್ತು ಅಂಗಡಿ ನೀರಟ್ಟ ಬಾರಿ ನಾನು ಹೆಲ್ಪ್ ಮಾಡಿ ಬಂದಿಲ್ಲ ಮಕ್ಕ ನಮ್ಮ ಹೆಸರು.
ಆ ಕೊಡಿ ಕಟ್ಪ ಕೊಡಿ ಕಟ್ಪ ಇದಕ್ಕೆ ಆ ಪೊಲಿ ಅವನ ಪೇಪರ್ ಕೊಟ್ಟಿದ್ದೆ ಕಪ್ಪೇಟಪ್ಪ. ಇಂಜೋರು ಬೂದರ್ತ ಬಿಡ ಜಾನು. ಏ ಇಂಜೋರು ಬೂದರ್ತವ. ಅದಕ್ಕೆ ಬರುವ ವರ್ಷ ವರ್ಷ ಇದಕ್ಕೆ ಕೊಡಿತ. ರಾಜಸ್ಥಾನ ಬೆಟ್ಟ ಇವನೇ ಬಿಟ್ಟು ಕೇಸು. ಅದಕ್ಕೆ ಬಪ್ಪ ಆಗ ನಲ್ಲ ಬಾಕಿ ಕರೆಕ್ಟ್ ಅಲ್ಲ.
ಅದು ಬುಕ್ ಅದು ಬುಕ್ ಅದು ಬುಕ್ ಎಲ್ಲಿ ಜೊತೆ ಪಕ್ಕದಂಜ.
ಇದು
ಹಾ, ದುಂಬ ಕಸ್ತಂಕ ಬುಕ್.
ಬೇತು ರಸ್ತೆಯಿಂದ ಮಕ್ಕಿ ದೇವಸ್ಥಾನದ ರಸ್ತೆಯಲ್ಲಿ ಬೇತು ಜಂಕ್ಷನಿಂದ ಸ್ವಲ್ಪ ಒಳಗಡೆ ಕೀತಿಯಂಡ
ಕೀತಿಯಂಡ ಕೀತಿಯಂಡ ಕೀತಿಯಂಡ ನಾಣಯ.
ಕೀತಿಯಂಡ ನಾಣಯ್ಯನವರ ತೋಟದಲ್ಲಿ ಆಕಸ್ಮಿಕವಾಗಿ ಒಂದು ಬೆಂಕಿ ಅವಘಡ ಸಂಭವಿಸಿತ್ತು. ನಾವು ಈ ಕಡೆಗೆ ಪಾಸ್ ಆಗುವಾಗ ಅದನ್ನು ನೋಡಿದ್ದೀವಿ. ನೋಡುವಾಗ ಬೆಂಕಿ ಉರಿತಾ ಇತ್ತು. ಹಾಗೆ ಸಾರ್ವಜನಿಕರ ಸಹ ಸಹಾಯದಿಂದ ಮತ್ತು ನಾವೆಲ್ಲರೂ ಸೇರಿ ಆ ಬೆಂಕಿಯನ್ನು ನೀರೆಲ್ಲ ತಂದು ಅದನ್ನೆಲ್ಲ ಹಾಕಿ ಬೆಂಕಿಯನ್ನು ನಂದಿಸಿದ್ದೀವಿ.
ನೀರು.